ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ನಿಮಗೆಲ್ಲ ಪ್ಲೈನ್ ಬ್ಲೌಸ್ ಪೇಪರ್ ಕಟಿಂಗ್ ಹೇಳ್ಕೊಟ್ಟಿದ್ದಾಯಿತು, ಬಟ್ಟೆ ಕಟಿಂಗ್ ಆಯಿತು, ಅದ್ರ ಸ್ಟಿಚಿಂಗ್ ಕೂಡ ಆಯಿತು. ಆದರೆ ಸ್ಲೀವ್ ಕಟಿಂಗ್ದು ಪೇಪರ್ ಕಟಿಂಗ್ ಆಗಿದೆ. ಇವಾಗ ಬಟ್ಟೆಯಲ್ಲಿ ಹೇಗೆ ಕಟ್ ಮಾಡಬೇಕು ಅನ್ನೋದ ತೋರಿಸ್ಕೊಡ್ತೀನಿ, ಓಕೆನಾ? ಅದನ್ನು ಬಟ್ಟೆ ಕಟಿಂಗು ಮತ್ತು ಸ್ಟಿಚಿಂಗು ಎರಡೂ ಒಂದೇ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ. ನಿನ್ನೆ ಎಲ್ಲ ವಿಡಿಯೋ ಬ್ಲೌಸ್ ಫ್ರಂಟ್ ಹೇಗೆ ರೆಡಿ ಮಾಡಬೇಕು ಅನ್ನೋದೆಲ್ಲ ತೋರಿಸಿದ್ದೆ. ಎಲ್ಲ ರೆಡಿ ಮಾಡಿ ಶೋಲ್ಡರ್ನ ಅಟ್ಯಾಚ್ ಮಾಡಿ ಕೂಡ ರೆಡಿ ಮಾಡಿರೋ ವಿಡಿಯೋನ ಹಾಕಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ವಿಡಿಯೋ ಯಾವುದು? ಸ್ಲೀವ್ ಕಟಿಂಗು, ಸ್ಲೀವ್ ಸ್ಟಿಚಿಂಗು ತೋರ್ಸೋಣವಾ? ಬನ್ನಿ ತೋರಿಸ್ತೀನಿ. ಓಕೆ, ಇವಾಗ sleeve cutting ಯಾವ ರೀತಿ ಮಾಡೋದು ಅಂತ ತೋರ್ಸೋಣವಾ? ಈಗ ಬಾಡಿ ಎಲ್ಲ ಕಟಿಂಗ್ ಮಾಡಾಗಿದೆ, ಅದು ಸ್ಟಿಚಿಂಗು ಆಗಿದೆ, ಬಟ್ಟೆ ಇಷ್ಟು ಮಿಕ್ಕಿದೆ. ಇದನ್ನ ಸ್ಲೀವ್ ಕಟಿಂಗ್ಗೆ ಬಟ್ಟೆನ ಹೇಗಪ್ಪ ಫೋಲ್ಡ್ ಮಾಡಬೇಕು ಅಂದರೆ, ಒಂದು ಫೋಲ್ಡಿಂಗು ಒಂದೇ ಸಮ ಮಾಡ್ಕೊಳ್ಳಿ. ಓಕೆ, ಆಮೇಲೆ ಇನ್ನೊಂದು ಫೋಲ್ಡಿಂಗ್, ಓಕೆನಾ? ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಈ ಕಡೆ ಸ್ವಲ್ಪ, ಆ ಕಡೆ ಈ ಕಡೆ ಸ್ವಲ್ಪ ಸ್ವಲ್ಪ ಕಟ್ಟಾಯಿತು ಅಂದರೆ ಇದನ್ನು ಸ್ಟ್ರೈಟ್ ಒಂದು 1/4 ಇಂಚು ಸ್ಟ್ರೈಟ್ ಕಟ್ ಮಾಡಿಟ್ಕೊಂಬಿಡಿ. ಓಕೆ, ಈ ರೀತಿ ಮಡಿಸಿದೀವಲ್ಲ, ಈಗ ಉಲ್ಟದ್ರಲ್ಲಿ ಅಳತೆ ತಗೊಳ್ಳಿ. ತೋಳಿನ ಉದ್ದ ಎಷ್ಟಪ್ಪ ಇದೆ, ಎಲ್ಲಿಂದ ಅಳತೆ ತಗೋಬೇಕಪ್ಪ ಅಂದರೆ ಇಲ್ಲಿ ಭುಜದಿಂದ, ಇದನ್ನ ಪೂರ್ತಿ ಏನು ತಗೊಳಕ್ ಹೋಗಬೇಡಿ, ಇಲ್ಲಿಂದ ತಗೊಳ್ಳಿ ಸಾಕು. ಅಟ್ಯಾಚಿಂಗ್ ಇರುತ್ತಲ್ಲ, ಇಲ್ಲಿಂದ ತಗೊಂಡ್ರೆ ಸಾಕು. ಇಲ್ಲಿಂದ ಇಲ್ಲಿವರೆಗೂ ಎಷ್ಟಿದೆ? 8 ಇಂಚ್ ಇದೆ. 8 ಇಂಚಿಗೆ ನಾವು 1.5ನ ಜಾಸ್ತಿ ತಗೋಬೇಕು. ಏನಕ್ಕೆ? ಕೆಳಗಡೆ ಫೋಲ್ಡಿಂಗು, ಮೇಲ್ಗಡೆ ಅಟ್ಯಾಚಿಂಗು ಎರಡಕ್ಕೂ ಸೇರಿಸಿ 1.5ನ ಜಾಸ್ತಿ ತಗೋಬೇಕು. 8ರಲ್ಲಿ 1.5 ಸೇರಿಸಿದ್ರೆ ಎಷ್ಟಾಗುತ್ತೆ? 9.5 ಆಗುತ್ತೆ. ಇಲ್ಲಿ ಕ್ಲೋಸ್ ಇರುತ್ತಲ್ರಪ್ಪ, ಕ್ಲೋಸ್ ಇರೋ ಕಡೆ 9.5ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಓಕೆ, ಅದಾದ್ಮೇಲೆ ಸುತ್ತಳತೆ, ತೋಳಿನ ಸುತ್ತಳತೆ ಬಂದು ಇಲ್ಲಿ ಕೆಳಭಾಗ ಇರುತ್ತಲ್ವ, ಇದನ್ನು ತೋಳಿನ ಸುತ್ತಳತೆ ಅನ್ನೋದು. ಇಲ್ಲಿಂದ ಇಲ್ಲಿ ರೆಡಿ ಸುತ್ತಳತೆ ಬಂದು 5 ಇದೆ. 5ಕ್ಕೆ ನಾವು 1.5 ಅಥವಾ 2 ಇಂಚ್ ಎಕ್ಸ್ಟ್ರಾ ತಗೋಬೋದು. ಕೆಲವರು ಜಾಸ್ತಿ ಕಚ್ಚಾ ಬೇಕು ಅಂತಾರೆ, ಕೆಲವರು ಬೇಡ ಅಂತಾರೆ. ಬೇಡ ಅಂದವ್ರಿಗೆ 1.5 ತಗೊಂಡ್ರೆ ಸಾಕು. 5ಕ್ಕೆ 1.5 ಸೇರಿಸಿದ್ರೆ 6.5 ಆಗುತ್ತೆ. ತೋಳಿನ ಸುತ್ತಳತೆ 6.5. 6.5ಗೆ ಒಂದು ಚುಕ್ಕಿ ಇಟ್ಕೊಳ್ಳೋಣ, ಓಕೆನಾ? ಇಲ್ಲೊಂದು ಮಾರ್ಕ್ ಹಾಕ್ಕೋಬೇಕು, ಇಲ್ಲೊಂದು ಮಾರ್ಕ್ ಹಾಕ್ಕೋಬೇಕು. ನೆಕ್ಸ್ಟು ತೋಳಿನ ಕೆಳಭಾಗ. ಈ ಕೆಳಭಾಗನ ನಾವು ಅಳತೆ ತಗೊಂಡೇ ತಗೋಬೇಕು ಅಂತೇನಿಲ್ಲ. ತೋಳಿನ ಉದ್ದ ಇರುತ್ತಲ್ರಪ್ಪ, ತೋಳಿನ ಉದ್ದದ್ರಲ್ಲಿ 2 ಅಥವಾ 2.5ನ ಕಮ್ಮಿ ಮಾಡ್ಕೋಬೇಕು. 2 ಅಥವಾ ಹಿಂಗೆ ತೊಗೊಂಬಿಡಿ, ಹಂಗೆ ತೊಗೊಂಡು ಹೋಗಿ ಸರಿ ಹೋಗುತ್ತೆ. ಇಲ್ಲಿಂದ 9.5 ಇದೆಯಲ್ವಾ, ಹಿಂಗೆ ನೀಟಾಗಿ ನೋಡಿದ್ರು ಕೂಡ ಇಲ್ಲಿ 9.5 ಇರಲಿ. 2.5ಗೆ ಒಂದು, ಇಲ್ಲೊಂದು ಸ್ಟ್ರೈಟ್, ಇದ್ರ ಮೇಲ್ಗಡೆ ಒಂದು ಚಿಕ್ಕದಾಗಿ ಒಂದು ಚುಕ್ಕಿ ಇಟ್ಕೊಳ್ಳಿ.
ಇಲ್ಲೊಂದು ಮಾರ್ಕ್ ಹಾಕೊಂಡಾಯ್ತಲ್ವ, ಈ ಮೂರೇ ಮಾರ್ಕ್ ಅಷ್ಟೇ. ಎಷ್ಟು ಈಸಿ ನೋಡಿ ತೋಳು ಕಟಿಂಗು. ತುಂಬ ಜನಕ್ಕೆ ಈ ಪ್ರಾಬ್ಲಮ್ ಆಗುತ್ತೆ. ಇದು ತೋಳಿನ ಉದ್ದ, ತೋಳಿನ ಸುತ್ತಳತೆ, ತೋಳಿನ ಕೆಳಭಾಗ. ತೋಳಿನ ಉದ್ದದ್ರಲ್ಲಿ 2 ಅಥವಾ 2.5, 2.5, 2 ಅನ್ನೋದಕ್ಕಿಂತ 2.5ನೇ ಅಂತ ಇಟ್ಕೊಂಬಿಡಿ. 2.5 ಕಮ್ಮಿ ತಗೊಂಡಾಗ ಇಲ್ಲಿದೆಯಲ್ಲ 2.5ಗೆ ಒಂದು ಚುಕ್ಕಿ ಇಟ್ಕೊಂಡು ಇಲ್ಲಿ ಮಾರ್ಕ್ ಹಾಕ್ಕೋಬೇಕು. ಹೆಂಗಪ್ಪ ಮಾರ್ಕ್ ಹಾಕ್ಕೋಬೇಕು? 3 ಇಂಚಿಲಿ ಸ್ಟ್ರೈಟ್ ತಗೊಳ್ಳಿ, ಕಂಪಲ್ಸರಿ ಇದು 3 ಇಂಚು ಸ್ಟ್ರೈಟೇ ಬರಬೇಕು. ಓಕೆ, ಈ ರೀತಿ 3 ಇಂಚು ಸ್ಟ್ರೈಟ್ ಬಂದು ಇಲ್ಲಿ ಡೌನ್ ಹೋಗ್ಬೇಕು. ಈ ಥರ ಕಾಣಿಸ್ತಿದೆಯಲ್ಲ, 3 ಇಂಚು ಸ್ಟ್ರೈಟ್ ಬಂದು ಇಲ್ಲಿ ಡೌನ್ ಹೋಗ್ಬೇಕು. ಇಲ್ಲಿಂದ 2 ಇಂಚು, ಇಲ್ಲಿಂದ 2 ಇಂಚು ಈ ರೀತಿ ಮುಂದಕ್ಕೆ ಹೋಗ್ಬೇಕು. ಓಕೆನಾ? ಇದಾದ್ಮೇಲೆ ಈ ಥರ ಕ್ರಾಸಿಗೆ ಬರಲಿ. ನೋಡಿ ಎಷ್ಟು ಈಸಿಯಾಗಿದೆ ತೋಳು ಕಟಿಂಗು ಅಲ್ವಾ? ಇಷ್ಟೇ ಈಸಿಯಾಗಿನೂ ಕೂಡ ಕಟಿಂಗ್ ಈಸಿ ಇರುತ್ತೆ. ಆಮೇಲೆ ಎಕ್ಸ್ಟ್ರಾ ಕಟಿಂಗ್ ಬರುತ್ತೆ, ಅದು ನಾನು ಆಲ್ಮೋಸ್ಟ್ ಯಾವಾಗ್ಲೂ ಸ್ಟಿಚಿಂಗ್ ಮಾಡ್ಬೇಕಾದ್ರೆ ಮಾಡ್ಕೊಳ್ಳೋದು. ಇವಾಗ ಆದ್ರೂ ನಿಮಗೆ ಕಟಿಂಗ್ ಮಾಡೋ ಬರೀ ನೋಡೋರು ಒಂದ್ಸಲ ನೋಡ್ಕೊಂಬಿಡಿ. ಇಲ್ಲಿ ಮುಕ್ಕಾಲು ಅಥವಾ 1 ಇಂಚು, ಮುಕ್ಕಾಲು ಇಂಚು ಚುಕ್ಕಿ ಇಟ್ಕೊಂಡ್ರೂ ಆಗುತ್ತೆ. ಇಲ್ಲೊಂದು ಚುಕ್ಕಿ ಇಟ್ಕೊಂಡು ಲಾಸ್ಟಿಂದ 2 ಇಂಚಿಗೆ ಒಂದು ಚುಕ್ಕಿ ಇಟ್ಕೊಂಡು ಎಲ್ಲ ಕಡೆ ಅರ್ಧ ಇಂಚು, ಇಲ್ಲರ್ಧ, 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 ಇಷ್ಟೇ. ಇಲ್ಲಿಂದ ಹಿಂಗೆ ತೊಗೊಂಡೋಗಿ ಹಿಂಗೆ ತೊಗೊಂಡೋಗಿ ಹಿಂಗೆ ಇಟ್ಕೊಂಡ್ರೆ ಮುಗೀತು. ನೋಡಿ, sleeve cutting ಕಂಪ್ಲೀಟ್ ಆಯಿತು. ಎಷ್ಟು ಈಸಿ ಆಯ್ತಲ್ಲ. ಈಗ ಅದನ್ನು ಯಾವ ರೀತಿ ಕಟ್ ಮಾಡಬೇಕು ಮತ್ತು ಅದನ್ನು ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದು. ಎಕ್ಸ್ಟ್ರಾ ಕಟಿಂಗ್ ಇವಾಗಲೇ ಮಾಡ್ಕೊಳ್ಳಲ್ಲ ನಾನು, ಸ್ಟಿಚ್ ಮಾಡ್ಬೇಕಾದ್ರೆ ಮತ್ತೊಮ್ಮೆ ತೋರಿಸಿ ನಿಮಗೆ ಸ್ಟಿಚಿಂಗ್ನ ಮಾಡ್ಕೊತೀನಿ. ಓಕೆನಾ? ಇಲ್ಲಿದಾಯಿತು. ಇಲ್ಲೊಂದು ನ್ಯಾಚ್ ಹೊಡ್ಕೊಳ್ಳೋಣ. ಇದು ಕ್ರಾಸಿಗಿರೋದನ್ನ ಕೂಡ ಕಟ್ ಮಾಡೋಣ. ಓಕೆ, ಇದು ನ್ಯಾಚ್ ಕಂಪಲ್ಸರಿ ಹೊಡ್ಕೊಳ್ಳೇಬೇಕು. ಇಷ್ಟು ಎಕ್ಸ್ಟ್ರಾ ಕಟಿಂಗ್ ಇವಾಗಲೇ ಮಾಡೋದೇನೇ ಬೇಕು ಅವಶ್ಯಕತೆ ಇಲ್ಲ. ಕಾರಣ ಯಾವ ಕಡೆ ಫ್ರಂಟು ಯಾವ ಕಡೆ ಬ್ಯಾಕು ಅನ್ನೋದು ಹುಡ್ಕೊಳ್ಳೋ ಕುತ್ಕೊಳ್ಳೋದ್ಕಿಂತ ಹಾಕೊಂಡಾಗ ಹೇಗೆ ಕಟ್ ಮಾಡಬೇಕು ಅನ್ನೋದ ತೋರಿಸ್ತೀನಿ. ಇವಾಗ ಕಟಿಂಗ್ ಎಲ್ಲ ಅರ್ಥ ಆಯ್ತಲ್ವಾ? ಬನ್ನಿ ತೋರಿಸ್ತೀನಿ ಸ್ಟಿಚಿಂಗ್ ಹೇಗೆ ಮಾಡೋದು ಅಂತ. ಓಕೆ, ಇವಾಗ ಕಟಿಂಗ್ ಎಲ್ಲ ಕಂಪ್ಲೀಟ್ ಆಯ್ತಲ್ವಾ? ಸ್ಟಿಚಿಂಗ್ ಹೇಗೆ ಮಾಡೋದು ಅನ್ನೋದ ತೋರಿಸ್ಕೊಡ್ತೀನಿ. ಓಕೆ, ಒಂದು ಸ್ಲೀವ್ನ ಚಿಕ್ಕದಾಗೊಂದು ಫೋಲ್ಡ್ ಮಾಡ್ಕೊಳ್ಳಿ. ಚಿಕ್ಕದೇ ಚಿಕ್ಕದು, ಡಬಲ್ನು ಮಾಡ್ಬೋದು, ಬೇಡ. ಇದನ್ನ ಅಭ್ಯಾಸ ಮಾಡಿ. ನೀವು ಕಲಿಬೇಕಾದ್ರೇ ಕರೆಕ್ಟಾಗಿ ಕಲ್ತ್ಕೊಂಡ್ಬಿಡ್ತು ಅಂತಂದರೆ ಮತ್ತೆ ಎರಡು ಇದು ಪ್ರಾಬ್ಲಮ್ಸ್ಗಳು ಬರೋದಾಗ್ಲಿ, ಮತ್ತೆ ಫಿನಿಶಿಂಗ್ ಬರಲ್ಲ ಅಂತ ಹೇಳೋದಾಗ್ಲಿ, ಫಿನಿಶಿಂಗ್ ಕಲಿಬೇಕು ಅನ್ನೋದಾಗ್ಲಿ ಬರಲ್ಲ. ಕಲಿಬೇಕಾದ್ರೆ ಫಿನಿಶಿಂಗ್ ಕಲಿಬೋದಲ್ವಾ? ಹಾಗಾಗಿ ಇದನ್ನ ಹೇಳ್ಕೊಡ್ತಾ ಇರೋದು. ಚಿಕ್ಕದಾಗಿ ಒಂದು ಫೋಲ್ಡ್ ಮಾಡಿ ಒಂದು ಸ್ಟಿಚಿಂಗ್ನ ಹಾಕ್ಕೊಳ್ಳಿ. ಕೆಲವ್ರು ಏನು ಮಾಡ್ಬಿಡ್ತಾರೆ, ಚಿಕ್ಕದಾಗಿ ಒಂದು ಫೋಲ್ಡ್ ಮಾಡಿ ಇನ್ನೊಂದು ಸ್ಲೀವ್ ಒಂದೇ ಸಲ ಮಾಡಿಬಿಡ್ತಾರೆ. ಅವಾಗ ಮಾಡ್ತಾ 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 ಕ್ರಾಸಿಗೆ ಆಗುತ್ತೆ ಹೊಸೊಬ್ರಿಗೆ. ಅಳುಬ್ರು ಗೊತ್ತಿರೋರು ಮಾಡಿ ತಪ್ಪಿಲ್ಲ, ಆದರೆ ಅಳುಬ್ರು ಏನು ಗೊತ್ತಿಲ್ಲದವ್ರು ಹೊಸೊಬ್ರು ಹೀಗೆ ಮಾಡಿ. ಇದು ಮಾಡ್ತು ಅಂದಾಗ ನೀಟಾಗಿ ನಮಗೆ ಒಂದೇ ಸಮಕ್ಕೆ ಬಂದೋಗುತ್ತೆ. ಚಿಕ್ಕದಾಗಷ್ಟೇ ಮಡಿಸ್ಬೇಕು.
ಓಕೆ, ನಾನು ಮಧ್ಯ ಮಧ್ಯ ಟಿಪ್ಸ್ಗಳು ಹೇಳ್ತಾ ಇರ್ತೀನಿ, ನೀಟಾಗಿ ಕೇಳಿಸ್ಕೊಳ್ಳಿ. ಅದಾದಮೇಲೆ ಇದನ್ನು ಮತ್ತೆ ಚಿಕ್ಕದಾಗಿ ಒಂದು ಫೋಲ್ಡ್ ಮಾಡಿ ಇಲ್ಲಿ ಮಧ್ಯದಲ್ಲಿ ಸ್ಟಿಚ್ ಹಾಕಬೇಕು. ಕಾಣಿಸ್ತಿದೆಯಲ್ಲ, ಮಧ್ಯದಲ್ಲಿ ನಾವು ಸ್ಟಿಚ್ನ ಹಾಕಬೇಕು. ಏನಕ್ಕಪ್ಪ ಅಂತಂದರೆ ಇಲ್ಲಿ ಎಮಿಂಗ್ ಬರುತ್ತೆ, ಅಪ್ಪ ಸ್ಟಿಚ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸಲ್ಲ ಅನ್ನೋ ಕಾರಣಕ್ಕೆ ಇಲ್ಲಿ ಎಮಿಂಗ್ ಮಾಡೋಕ್ಕೋಸ್ಕರ ಇಲ್ಲಿ ಪೂರ್ತಿ ಇಲ್ಲ ಹಾಕ್ಬಾರ್ದು ಸ್ಟಿಚ್ಚು, ಮಧ್ಯದಲ್ಲಿ ಹಾಕಬೇಕು. ಕಾರಣ ಬಿಚ್ಚೋಕೆ ಈಸಿ ಆಗಲಿ ಅನ್ನೋ ಕಾರಣಕ್ಕೆ. ಓಕೆನಾ? ಮತ್ತು ಈಗ ಒನ್ ಬೈ ಒನ್ ಇದು ಮುಗೀತು. ಇದಾದ್ಮೇಲೆ ಇದು ತೊಗೊಂಡು ಈ ಥರ ಅಭ್ಯಾಸ ಮಾಡಿಕೊಂಡ್ರೆ ನೀ ಥ್ರೆಡ್ಡು ಕಟ್ಟಾಗಲ್ಲ. ಕೆಲವೊಂದು ಮಿಷನ್ ಹೊಲಿತಾ ಇರ್ತೀರಾ, ಅವಾಗವಾಗ ಥ್ರೆಡ್ ಕಟ್ಟಾಗುತ್ತಲ್ರೋ, ಅದು ಸ್ವಲ್ಪ ಕಮ್ಮಿ ಆಗುತ್ತೆ. ಕಾರಣ ಈಗ ಅಲ್ಲೇ ಸ್ಟಿಚಿಂಗ್ ಇರುತ್ತೆ, ಕಟಿಂಗ್ ಆಗಿರಲ್ಲ. ದಾರ ಎಳೆದ ತಕ್ಷಣ ಅಲ್ಲೇ ಕಂಟಿನ್ಯೂಸ್ ಆಗಿ ಬರೋದ್ರಿಂದ ನಿಮಗೆ ದಾರ ಹಗ್ಲಗ್ಲ ಕಟ್ಟಾಗಲ್ಲ, ಒನ್ ಬೈ ಒನ್ ತಗೊಂತ ಮಾಡ್ತಾ ಇದ್ರೆ. ಅದಕ್ಕೇನೆ ನನ್ನ ವೀಡಿಯೋನ ನೀಟಾಗಿ ಗಮನ ಇಟ್ಟು ನೋಡ್ಕೊಂತು ಅಂದರೆ ನೀವು ಆರಾಮಾಗಿ ಇದೆಲ್ಲ ವೀಡಿಯೋ ಮುಗಿಯೋದ್ರೊಳಗಡೆನೆ ನೀವು ಬ್ಲೌಸ್ನ ಆರಾಮಾಗಿ ಹೊಲಿಬೋದು. ಓಕೆ, ಇಷ್ಟು ಕಂಪ್ಲೀಟ್ ಆಯ್ತಲ್ಲ. ಈಗ ಲಾಸ್ಟಲ್ಲಿ ಬೇಕಾದರೆ ಕಟ್ ಮಾಡ್ಕೊಳ್ಳೋಣ ನಿಮಗೆ ತೋರ್ಸೋಕ್ಕೋಸ್ಕರ. ಇವಾಗ ಕಂಪ್ಲೀಟಾಗಿ ಇದು ಫೋಲ್ಡ್ ಮಾಡಿ ಹೊಲ್ಕೊಂಡಿದ್ದಾಯಿತು. ಈಗ ನೆಕ್ಸ್ಟ್ ಏನು ಮಾಡಬೇಕಪ್ಪ, ಬಾಡಿಗೆ ಅಟ್ಯಾಚಿಂಗ್ ಮಾಡಬೇಕು. ಅಟ್ಯಾಚಿಂಗ್ ಮಾಡಬೇಕಾದ್ರೆ ಫ್ರಂಟ್ ಕಟ್ ಮಾಡ್ಕೋಬೇಕಲ್ಲ, ಯಾವ ಕಡೆ ಫ್ರಂಟು ಅಂತ ಕನ್ಫ್ಯೂಷನ್ ಆಗುತ್ತಾ? ಈಗ ಹಾಕ್ಕೊಳ್ಳಿ, ಈ ರೀತಿ ಹಾಕಿ. ಓಕೆನಾ? ಇದು ಹಾಕಿದ್ಮೇಲೆ ಇದನ್ನು ಈ ಥರ ಕೂರಿಸ್ಕೊಂಡು ಹೊಲಿಬೇಕಲ್ರಪ್ಪ, ಈ ರೀತಿ ಹೊಲಿಬೇಕಲ್ರೋ, ಈ ರೀತಿ ಇಟ್ಕೊಂಡು ಹೊಲಿಬೇಕಲ್ವಾ. ಈಗ ಬರೋದು ಯಾವುದು, ಇದು ಈ ಸೈಡು ಫ್ರಂಟ್ ಸೈಡ್ ಬರುತ್ತೆ. ಫ್ರಂಟ್ ಸೈಡ್ ಬಂದಾಗ ನಾವು ಹೇಗೆ ಮಾರ್ಕ್ ಹಾಕ್ಬೇಕು ಹೇಳಿ? ನಾನು ಆಗಲೇ ಕಟಿಂಗ್ ಮಾಡಬೇಕಾದ್ರೆ ನಿಮಗೆ ಹೇಳಿದ್ದೆ ಅಲ್ವಾ ಯಾವ ರೀತಿ ಮಾರ್ಕ್ ಹಾಕಬೇಕು ಅಂತ. ಇಲ್ಲಿಂದ 3/4 ಇಂಚು ಅಥವಾ 1 ಇಂಚಿಗೊಂದು ಮಾರ್ಕ್ ಹಾಕ್ಕೊಳ್ಳಿ. ಲಾಸ್ಟಿಂದ 2, ಆಮೇಲೆಲ್ಲ ಅರ್ಧ ಅರ್ಧ. ಕಟಿಂಗಲ್ಲಿ ಹೇಳ್ಕೊಟ್ಟಿದ್ನಲ್ಲ ಅದನ್ನು ಫಾಲೋ ಮಾಡಿ. ನಾನು ಹೀಗೇನೆ ಅರ್ಧಕ್ಕೆ ಒಂದೊಂದು ಮಾರ್ಕ್ ಹಾಕ್ಕೊಂಡು ಹೋಗಿ, ನಮಗೆ ಗೊತ್ತಿರುತ್ತಲ್ವ, ನಾನು ಹಂಗೇನೆ ಮಾರ್ಕ್ ಹಾಕಿ ಅದನ್ನು ಕಟ್ ಮಾಡ್ತೀನಿ. ಓಕೆನಾ? ಒಂದೇ ಸಲ ಕಟ್ ಮಾಡ್ಕೊಂಡೆ ಸ್ಟಿಚಿಂಗ್ ಕುತ್ಕೋಬೋದಲ್ಲ ಮ್ಯಾಮ್? ಹೌದು, ಕುತ್ಕೋಬೋದು. ಆದರೆ ಇವಾಗ ಸ್ಟಿಚ್ ಮಾಡ್ಬೇಕಾದ್ರೆ ಎಲ್ಲಿ ಕಟ್ಟಾಗಿದೆ, ಒಂಚೂರು ಕಟ್ಟಾಗಿದ್ದು ಕೆಲವ್ರಿಗೆ ಕನ್ಫ್ಯೂಷನ್ ಆಗುತ್ತಲ್ವಾ ಯಾವ ಕಡೆ ಕಟ್ಟಾಗಿದೆ ಅಂತ. ಅದಕ್ಕೋಸ್ಕರ ಈ ರೀತಿ ಮಾರ್ಕ್ ಹಾಕ್ಕೊಂಡ್ರೆ ಆಯಿತು. ಅಯ್ಯ ಹೀಗೆ. ಓಕೆನಾ? ಈಗ ಇದನ್ನು ಫ್ರಂಟ್ ಕಟ್ ಮಾಡೋಣ. ಓಕೆ, ಈಗ ಕಟಿಂಗ್ ಆಯಿತು ನೋಡಿ. ಇಷ್ಟು ಕಟಿಂಗ್ ಬಂದು ನಮ್ಮ ಬ್ಲೌಸ್ನೇ ಹಾಳು ಮಾಡುತ್ತೆ. ಇದೇನಾದ್ರು ಕಟ್ ಮಾಡದೆ ನೀವು ಬ್ಲೌಸ್ ಹೊಲ್ಕೊಂತು ಇಲ್ಲೆಲ್ಲ ರಿಂಕಲ್ಸ್ ಬರುತ್ತೆ. ಓಕೆ, ಅಟ್ಯಾಚಿಂಗ್ ಹೆಂಗಪ್ಪ ಇರಬೇಕು ಅಂದರೆ ಕಂಪಲ್ಸರಿ ಹೀಗೆ ಹೊಲೀರಿ ನೀವು ಬ್ಲೌಸ್ಗಳನ್ನ. ಸೆಂಟ್ರಲ್ಲಿ ಇಟ್ಕೊಂಡು ಇಲ್ಲಿಂದಲೇ ತಗೊಳ್ಳಿ. ಕೆಲವರು ಇಲ್ಲಿಂದ ತೊಗೊಂಡ್ರೆ ಏನಾಗುತ್ತೆ, ಈ ಸೆಂಟರ್ ಬಂದು ಆ ಕಡೆ ಈ ಕಡೆ ಕುತ್ಕೊಂತು ಅಂದರೆ ಸೈಡ್ ಫಿಟ್ಟಿಂಗಲ್ಲಿ ಪ್ರಾಬ್ಲಮ್ ಆಗುತ್ತೆ ಒಂದು. ಇನ್ನೊಂದು ಸ್ಟ್ರೈಟ್ ಸೆಂಟ್ರು ಬರಲ್ಲ.
ಹಾಗಾಗಿ ಇದಾದಷ್ಟು ಇಲ್ಲಿಂದಲೇ ತಗೊಳ್ಳಿ. ನಾನು ನಿಮಗೆ ತೋರ್ಸೋದಷ್ಟೇ ಅಲ್ಲ, ನಾನು ಕೂಡ ಹೊಲಿಯೋದು ಹೀಗೇನೆ. ನಿಮಗೆ ತೋರ್ಸೋಕ್ಕೆ ವೀಡಿಯೋಕ್ಕೋಸ್ಕರ ಮಾಡ್ತಾರೆ ಅಂತ ಕೆಲವ್ರು ಅನ್ಕೋಬೋದು, ಯಾವುದೇ ಕಾರಣಕ್ಕೂ ಇಲ್ಲ. ನಾನು ಎಷ್ಟೇ ಬ್ಲೌಸು ಎಷ್ಟೇ ಅರ್ಜೆಂಟ್ ಇದ್ದರೂ ಕೂಡ ಹೀಗೆ ಮಾಡೋದು. ಕಾರಣ ನಮಗೆ ಫ್ರಂಟ್ ಇದು ಸೆಂಟ್ರ್ ಕರೆಕ್ಟಾಗಿ ಕುತ್ಕೊಂತು ಅಂದರೆ ಬ್ಲೌಸ್ ಕರೆಕ್ಟಾಗಿ ಬರುತ್ತಲ್ಲ, ಆಮೇಲೆ ಎಲ್ಲಿ ಪ್ರಾಬ್ಲಮ್ಮು ಆಗಲ್ಲ, ಏನಿಲ್ಲ. ಆಮೇಲೆ ಬಿಚ್ಚಿ ಮಾಡೋದು ತಪ್ಪುತ್ತಲ್ವ. ನೋಡಿ, ಈ ನ್ಯಾಚ್ ಹೊಡ್ಕೊಂಡಿರ್ತೀವಲ್ಲ, ಈ ನ್ಯಾಚು ಈ ಡಾಟು ಎರಡಕ್ಕೆ ಸಮವಾಗೇ ಕುತ್ಕೋಬೇಕು, ಅವಾಗ ಬ್ಲೌಸು ಪ್ರಾಬ್ಲಮ್ ಬರಲ್ಲ. ಹಿಂಗೆ ಹಾಕ್ಕೊಂಡು ಉಲ್ಟಾ ಇಟ್ಕೊಂಡು ಹೋದ್ರೆ ಮುಗಿದೋಯ್ತು ಅಷ್ಟೇ. ಒಂದೇ ಸಲ ನಾವು ಮಾಡ್ಕೊತೀವಿ ಮ್ಯಾಮ್, ಅಯ್ಯೋ ಒಂದೇ ಸಲ ಮಾಡ್ಕೊತೀವಿ ಮ್ಯಾಮ್ ಅಂದರೆ ಮಾಡ್ಕೋಬೋದು. ಆದರೆ ಕರೆಕ್ಟಾಗಿಯೇ ಸೆಂಟ್ರಿಗೆ ಬರಬೇಕು. ಲಾಸ್ಟಿಂದಲೇ ಹೊಲ್ಕೊಂಬರ್ತೀವಿ ಅಂದರೆ ಹೊಲ್ಕೊಳ್ಳಿ, ತಪ್ಪಿಲ್ಲ. ಆದರೆ ಕರೆಕ್ಟಾಗಿ ಸೆಂಟ್ರಲ್ಲೇ ಬಂದಿರಬೇಕು. ಒಂದು ಪಾಯಿಂಟ್ ಹೆಚ್ಚು ಕಮ್ಮಿ ಬಂತು ಅಂದ್ರೂ ಕೂಡ ನಿಮ್ಮ ಬ್ಲೌಸು ಸೈಡ್ ಫಿಟ್ಟಿಂಗಲ್ಲಿ ಪ್ರಾಬ್ಲಮ್ ಆಗುತ್ತೆ, ಸೆಂಟ್ರಲ್ಲಿ ನೀಟಾಗಿ ಕೂತ್ಕೊಳ್ಳೋಲ್ಲ. ಓಕೆನಾ? ಇನ್ನೊಂದು ಸ್ಟಿಚ್ ಹಾಕ್ಬಿಡೋಣ. ಸ್ಲೀವ್ಗೆ ಯಾವಾಗ್ಲೂ 2 ಸ್ಟಿಚ್ ಇರಬೇಕು. ಓಕೆ, ಒಂದು ಸ್ಲೀವ್ ಫಿನಿಶ್ ಆಯಿತು ನೋಡಿ. ಈ ಸೆಂಟ್ರಲ್ಲಿ ಕೂತಿರೋದ್ರಿಂದ ನೋಡಿ, ನಾವು ಫೋಲ್ಡ್ ಮಾಡ್ಕೊಂಡು ಇಟ್ಕೊಂಡಿದ್ವಿ ಅಲ್ಲ, ಕರೆಕ್ಟಾಗಿ ಕೂತಿದೆ. ಶೋಲ್ಡರ್ ಹೀಗೆ ಕೂತ್ಕೋಬೇಕು. ನೀವು ಐರನ್ ಮಾಡಿದಾಗಲೂ ಹೀಗೆ ಇರಬೇಕು, ಸ್ಟಿಚಿಂಗ್ ಮಾಡಿದಾಗಲೂ ಹೀಗೆ ಇರಬೇಕು, ಕಟಿಂಗು ಹೀಗೆ ಇರಬೇಕು. ಆವಾಗ ಸೆಂಟ್ರ್ ಕೂತ್ಕೊಂತು ಅಂದರೆ ಬ್ಲೌಸ್ಗಳು ಪ್ರಾಬ್ಲಮ್ ಬರಲ್ಲ. ಕೆಲವೊಂದು ಸಲ ಇದು ಏನಾರು ಸೈಡಿಗೆ ಬಂತು ಅಂದರೂ ಕೂಡ ಅಪ್ ಆ್ಯಂಡ್ ಡೌನ್ ಬರಬೇಕಾದ್ರೆ ಸೈಡಲ್ಲಿ, ಇಲ್ಲಿ ಕೆಲವು ಸೈಡ್ ಫಿಟ್ಟಿಂಗ್ ಮಾಡ್ಬೇಕಾದ್ರೆ ಇನ್ನೊಂದು ಸಲ ಎಕ್ಸ್ಪ್ಲೈನ್ ಮಾಡ್ತೀನಿ, ಸರಿಯಾಗಿ ಕುತ್ಕೊಳ್ಳಲ್ಲ. ಓಕೆನಾ? ಇವಾಗ ಅರ್ಥ ಆಯ್ತಲ್ವಾ? ಇನ್ನೊಂದು ತೋರಿಸ್ತೀನಿ. ಓಕೆ, ಇವಾಗ ಒಂದು ಸ್ಲೀವ್ ಅಟ್ಯಾಚಿಂಗ್ ಆಯಿತು, ಇನ್ನೊಂದು ಸ್ಲೀವ್. ಇವಾಗ ಫ್ರಂಟ್ ಆಗಲೇ ಫ್ರಂಟ್ ಈ ಕಡೆ ಬಂದಿತ್ತಲ್ಲ, ಈಗ ಫ್ರಂಟು ಈ ಕಡೆ ಬರ್ತಾ ಇದೆ. ಇಲ್ಲಿಂದ 1 ಇಂಚ್ ತೊಗೊಳ್ಳಿ, ನೀವು ಮೆಜರ್ಮೆಂಟ್ ವೈಸ್ ತೊಗೊಳ್ಳಿ. ಇಲ್ಲೆಲ್ಲ ಹಾಫ್ ಹಾಫ್ ಇಂಚ್ ತೊಗೊಂಡು ಈ ರೀತಿ ಮಾರ್ಕ್ ಹಾಕ್ಕೊಂಡು ಕಟ್ಟಿಂಗ್ನ ಮಾಡಬೇಕಾಗತ್ತೆ. ನಾವು ಹಂಗೇನೆ ಕಟ್ ಮಾಡ್ತೀನಿ ನೋಡಿ. ನೀವೆಲ್ಲ ಮಾರ್ಕ್ ಹಾಕೋದ ತೋರಿಸ್ಕೊಟ್ಟಿನಲ್ರೋ, ನೀವು ಅದೇ ರೀತಿಯೇ ಹೊಸಬ್ರೆಲ್ಲ ಮಾರ್ಕ್ ಹಾಕ್ಕೊಂಡೇ ಕಟ್ ಮಾಡ್ಕೊಳ್ಳಿ, ಜಾಸ್ತಿ ಕಮ್ಮಿ ಮಾಡಿಕೊಂಡು ತಪ್ಪು ಮಾಡ್ಕೊಳಕ್ಕೆ ಹೋಗಬೇಡಿ. ನೋಡಿ, ಇಷ್ಟೇ ಬರಬೇಕು. ಓಕೆ, ಇವಾಗ ಇದ್ರ ಮೇಲೆ ಕೂರಿಸ್ಕೊಳ್ಳಿ. ಸೆಂಟ್ರ್ ಕರೆಕ್ಟಾಗಿ ಕೂತಿರಬೇಕು. ಆ ಕಡೆ ತೋರಿಸಿದ್ನಲ್ಲ ಹಾಗೇನೆ ಮಾಡೋಣ. ಸೆಂಟರ್ ಕರೆಕ್ಟಾಗಿಯೇ ಇರಬೇಕು, ಆವಾಗ ಬ್ಲೌಸು ಕರೆಕ್ಟಾಗಿ ಬರುತ್ತೆ. ಓಕೆ, ಇವಾಗ ಹಿಂಗೆ ಒಂದು ಟೆನ್ಷನ್ ಮಾರ್ಜಿನಲ್ಲೇ ಅಟ್ಯಾಚ್ ಮಾಡಬೇಕು. ನೋಡಿ, ಎಲ್ಲ ಮೆಜರ್ಮೆಂಟು ಒಂದೇ ಇರಬೇಕು. ಓಕೆ, ಈ ಕಡೆ ತಿರುಗಿಸ್ಕೊಂಡು ಈ ಕಡೆನ ಅಟ್ಯಾಚ್ ಮಾಡೋಣ. ಒಂದು ಸಲ blouse cutting ಕರೆಕ್ಟಾಗಿ ಅರ್ಥ ಮಾಡ್ಕೊಬಿಟ್ರೆ ಅಷ್ಟಷ್ಟು ಈಸಿ ಯಾವುದೂ ಇಲ್ಲ. ಅಷ್ಟು ನೀಟಾಗಿ ಒಂದು ಕುತ್ಕೊಂಡು ಅರ್ಧ ಗಂಟೆಲಿ ಬ್ಲೌಸ್ನ ಹೊಲ್ದಾಕ್ಬಿಡ್ಬೋದು. ಓಕೆನಾ? ಡಬಲ್ ಡಬಲ್ ಸ್ಟಿಚ್ ಹಾಕೋಣ.
ನೋಡಿ, ಹಿಂಗೆ ಇಟ್ಕೊಂಡು ಸ್ಟಿಚ್ ಹಾಕಿದ್ರೆ ಮುಗೀತು. ಓಕೆ, ಇವಾಗ ಇದು ಕೂಡ ಸ್ಟಿಚಿಂಗು ಕಂಪ್ಲೀಟ್ ಆಯಿತು. ಎರಡು ಸ್ಲೀವು ಕಂಪ್ಲೀಟ್ ಆಯಿತು. ನೋಡಿದ್ರಲ್ವಾ ಯಾವ ರೀತಿ? ಓಕೆ, ನೋಡಿದ್ರಲ್ವಾ sleeve cutting ಮಾಡೋದು ಹೇಗೆ, ಸ್ಟಿಚಿಂಗ್ ಮಾಡೋದು ಹೇಗೆ ಅಂತ. ಇದೇ ರೀತಿಯೇ ಕಟಿಂಗು ಸ್ಟಿಚಿಂಗು ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಎರಡೂ ಇಟ್ಕೊಂಡು ನೋಡಬೇಕು, ಅಪ್ ಆ್ಯಂಡ್ ಡೌನ್ ಇದೆಯಾ ಅಂತ. ಎರಡೂ ಒಂದೇ ಸಮ ಇರಬೇಕು. ಸಪೋಸ್ ಒಂಚೂರು ಏನಾರ ಉದ್ದ ತುಂಡ ಇತ್ತು ಅಂದರೆ ಈ ಇದ್ರ ಹತ್ರ ಶೋಲ್ಡರ್ ಹತ್ರ ಒಂಚೂರು ಇಟ್ಕೊಂಡು ಉದ್ದ ತುಂಡ ಇದ್ದರೆ ಇದ್ರ ಮೇಲೆ ಹತ್ರ ಇಟ್ಕೊಂಡು ಒಂದೇ ಸಮ ಮಾಡ್ಕೋಬೇಕು. ಇವಾಗಲೇ ನೋಡ್ಕೋಬೇಕು. ಫಿನಿಶ್ ಆಗದಾದ್ಮೇಲೆಲ್ಲ ನೋಡಿಕೊಂಡು ಪೈಪಿಂಗ್ ಎಲ್ಲ ಆದಮೇಲೆ ಪರದಾಡೋದ್ಕಿಂತ ಈಗಲೇ ನೋಡಿಕೊಂಡು ಫಿನಿಶಿಂಗ್ ಒಂದು ಆದಂಗೆ ಆದಂಗೆಲ್ಲ ಫಿನಿಶಿಂಗ್ನ ನೋಡ್ಕೋಬೇಕು. ಒಂದು ಇವೆಲ್ಲ ಕಚ್ಚೆ ಇವೆಲ್ಲ ದಾರಗಳಿತ್ತು ಅಂದರೆ ಅವಾಗ ಅವಾಗ ಕಟ್ ಮಾಡ್ತಾ ಇರಬೇಕು. ಓಕೆ, ನೋಡಿದ್ರಲ್ವಾ? ಇಷ್ಟ ಆಯ್ತಾ ವಿಡಿಯೋ? ಸರಿ ಕಣ್ರೋ, ಇಷ್ಟ ಆದರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.